ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆಯ ಬಹುಕೋಟಿ ವೆಚ್ಚದ ತಾಲೂಕಿನ ಬಹುಗ್ರಾಮಗಳ ಮನೆ ಮನೆಗೆ ನೀರು ಕೊಡುವ ಯೋಜನೆಯ ಕಾಮಗಾರಿ ಸರಿಯಾದ ರೀತಿಯಲ್ಲಿ ನಡೆಯುತ್ತಿಲ್ಲ ಎಂಬ ಗುರುತರ ಆರೋಪ ಕೇಳಿಬಂದಿದೆ.
ಹಾಂ, ಎಲ್ಲಿ ಮುಚ್ತಾ ಬಂದಲ್ಲ ಎಲ್ಲ ಕರೆಕ್ಟಾಗಿ ಲೆವೆಲ್ ಮಾಡಿ ಮುಚ್ಚಬೇಕು.
ಮುಚ್ತಾ ಬಂದಿದೆ ಎಲ್ಲ ಕಡೆ
ಹಾಂ ಹಾಂ, ರೋರೆಲ್ಲ ಹೊಡಿಬೇಕು, ಎಲ್ಲಿ ಎಲ್ಲೆಲ್ಲ
ರೋಲರ್ ಒಂದು ಥರ ಕೇಳಿದೆ ಸರ್, ರೋಲರ್ ಒಂದು ಮಾಡಿದ್ರೆ
ಸರ್, ಇದು ಪೈಪಿನ
ಅದು ತೊಗೊಂಡು
ಹೊಡೆದೇ ಇಲ್ಲ.
ಗೇಜ್ ಗೇಜ್ ಏನು ಸರ್ ಇದು?
ಬರ್ತಾಯಿದೆ, ಸ್ವಲ್ಪ ಸಿಂಕ್ ಆಗಲಿ ಅಂತೇಳಿ ಬಿಟ್ಟಿದ್ದೆ.
ಹಾಂ, ಪೈಪಿನ ಗೇಜ್ ಏನಿದು?
ಇದು ಪೈಪಿನ ಗೇಜ್ ಏನಿದು?
ಪಿ ಎನ್ ಏಟ್ ಇದೆ sir, P N eight
ಹಾಂ, P N
work ಆರ್ಡರ್ನಲ್ಲಿ ಏನಿದೆ ಸರ್ ಅದು?
P N eight ಇದೆ.
ನಾವು ನೋಡಿ ಇದನ್ನು ತನಿಖೆಗೆ ಹಾಕ್ತಾ ಇದ್ದೇನೆ, ಇಂಜಿನಿಯರ್ಗೆ ಹೇಳ್ತಾ ಇದ್ದೇನೆ ಸಂಪೂರ್ಣ. ಯಾಕಂತಂದ್ರೆ ಇಲ್ಲಿ ಮಣ್ಣೆಲ್ಲ ನೋಡಿ, ಇದೆಲ್ಲ ಡಾಂಬರ್ ಡಾಂಬರ್ ಮಾಡಿದ್ದು ಇದು. ಈ ಡಾಂಬರ್ ಮಾಡಿದ್ದನ್ನು ನೀವೆಲ್ಲ ಅಗಿತಾ ಇದ್ದೀರಿ. ಹಾಂ, ಅಗದು ಬಿಟ್ಟಾಗ ಸರಿಯಾಗಿ ಲೆವೆಲ್ ಮಾಡಬೇಕು. ನಿಮ್ಮ ಇವ್ರಿಗೆ ಹೇಳಿ, ಗುತ್ತಿಗೆ ಪಡೆದ ಯಾರದು ಕಂಪನಿ, ಸುಪ್ರದ ಇಂಜಿ ಕನ್ಸ್ಟ್ರಕ್ಷನ್ ಕಂಪನಿಗೆ ನಾವು ಮತ್ತೆ ಎಲ್ಲ ಕಡೆನೂ ವೀಕ್ಷಣೆ ಮಾಡ್ತೇನೆ ನಾನು.
ಸರಿ ಸುಪ್ರಭಾತ. ಸರಿ ಸರ್, ಸರಿ.
ಬಹುಗ್ರಾಮಗಳ ಕುಡಿಯುವ ನೀರಿನ ಯೋಜನೆಗೆ ಕೋಟ್ಯಾಂತರ ರೂಪಾಯಿ ಹಣ ಮಂಜೂರಾಗಿದ್ದು, ಕಾಮಗಾರಿ ಮಾತ್ರ ಸೂಕ್ತ ರೀತಿಯಲ್ಲಿ ನಡೆಯುತ್ತಿಲ್ಲ ಎಂದು ಕಾಂಗ್ರೆಸ್ ಮುಖಂಡ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಆರೋಪಿಸಿದ್ದಾರೆ. ಕುಮಟಾ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ಅಂದಾಜು ನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಅಡಿಯಲ್ಲಿ ಸುಪ್ರತಾ ಕನ್ಸ್ಟ್ರಕ್ಷನ್ ಎನ್ನುವವರಿಗೆ ಕಾಮಗಾರಿ ಗುತ್ತಿಗೆ ನೀಡಿದ್ದಾರೆ. ಆದರೆ ಕಾಮಗಾರಿ ಪ್ರಗತಿಯಲ್ಲಿರುವ ಸ್ಥಳದಲ್ಲಿ ಗುತ್ತಿಗೆ ಪಡೆದ ಯಾವುದೇ ಎಂಜಿನಿಯರ್ ಹಾಗೂ ಕುಡಿಯುವ ನೀರಿನ ಇಲಾಖೆಯ ಎಂಜಿನಿಯರ್ ಇರೋದಿಲ್ಲ. ಎರಡು ಸಾರಿ ಭೇಟಿ ನೀಡಿದಾಗಲೂ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಇಲ್ಲವಾಗಿದ್ದು ಕೇವಲ ಕೆಲಸಗಾರರೇ ಕಾಮಗಾರಿ ಮಾಡ್ತಿದ್ದಾರೆ. ಅದಲ್ಲದೆ ಕಾಮಗಾರಿಯನ್ನ ನಿರ್ವಹಿಸುವ ಭರದಲ್ಲಿ ಹೊಸದಾಗಿ ನಿರ್ಮಿಸಿದ ಕೆಲವು ರಸ್ತೆಯನ್ನ ಜೆಸಿಬಿಯಿಂದ ಅಗೆದು ಹಾಕಲಾಗಿದೆ. ಅಗೆದ ಮಣ್ಣನ್ನ ಹಾಗೆಯೇ ಬಿಡಲಾಗಿದ್ದು ಸಮರ್ಪಕವಾಗಿ ಹೊಂಡವನ್ನು ಮುಚ್ಚದೆ ರಸ್ತೆಯ ಇಕ್ಕೆಲೆಗಳಲ್ಲಿ ಬಿಟ್ಟು ಕಾಟಾಚಾರಕ್ಕೆ ಕಾಮಗಾರಿಯನ್ನ ಮಾಡ್ತಿದ್ದಾರೆ ಎಂದು ಅವರು ಮಾಧ್ಯಮದವರಿಗೆ ಹೇಳಿಕೆ ನೀಡಿದ್ದಾರೆ. ನಿಯಮದ ಪ್ರಕಾರ ಮೂರು ಅಡಿ ಆಳವನ್ನ ತೆಗೆದು ಪೈಪ್ಲೈನ್ ಅಳವಡಿಸಬೇಕು. ಸರಿಯಾದ ಆಳದ ಗುಂಡಿಗಳನ್ನ ತೆಗೆಯದೆ ಮೇಲಿಂದ ಮೇಲೆ ಅಗೆದು ಪೈಪ್ಲೈನ್ ಅಳವಡಿಸಿರುವುದು ಕಂಡುಬರ್ತಿದೆ. ಈ ರೀತಿಯ ಕಾಮಗಾರಿಗಳನ್ನ ಕೈಗೊಂಡ್ರೆ ಭವಿಷ್ಯದಲ್ಲಿ ಈ ಕಾಮಗಾರಿ ಹಳ್ಳ ಹಿಡಿಯೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಕೂಡಲೇ ಸಂಬಂಧಪಟ್ಟ ಎಂಜಿನಿಯರ್ ಹಾಗೂ ತಾಲೂಕಾಡಳಿತ ಎಚ್ಚೆತ್ತುಕೊಂಡು ಕಾಮಗಾರಿ ಪ್ರಗತಿಯಲ್ಲಿರುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕೆಂದು ಭಾಸ್ಕರ್ ಪಟ್ಗಾರ್ ಆಗ್ರಹಿಸಿದ್ದಾರೆ.
ಇದು ಜಲ ಜೀವನ್ ಮಿಷನ್ ಯೋಜನೆ ಅಡಿ ಜೆ ಜೆ ಎಂ ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸಲುವಾಗಿ ನಮ್ಮ ಕುಮಟಾ ತಾಲೂಕಿನಾದ್ಯಂತ ಅಂದಾಜು ನೂರ ಅರವತ್ತು ಕೋಟಿ ವೆಚ್ಚದಲ್ಲಿ ಎಲ್ಲ ಕಡೆ ಕಾಮಗಾರಿ ನಡೀತಾ ಇದೆ. ಆದರೆ ಇವತ್ತು ಕಾಮಗಾರಿ ಸಮರ್ಪಕವಾಗಿಲ್ಲ ಅಂಥೇಳಿ ಸಾರ್ವಜನಿಕರ ದೂರಿನ ಮೇಲೆಗೆ ಇವತ್ತು ನಾನು ವೀಕ್ಷಣೆ ಮಾಡಿದ್ದೇನೆ. ಇಲ್ಲಿ ನೋಡಿ, ಇವತ್ತು ಉತ್ತಮವಾದ ಡಾಂಬರೀಕರಣ ಮಾಡಿದಂಥ ರಸ್ತೆಯನ್ನು ಪಕ್ಕದಲ್ಲೇ ಇವತ್ತು ಅಗಿತಾ ಇದ್ದಾರೆ. ಅಗದಾಗ ಇದನ್ನು ಸಮರ್ಪಕವಾಗಿ ಮುಚ್ತಾ ಇಲ್ಲ. ಅಲ್ಲಿ ಹಿಂದ್ಗಡೆ ಹೊಂಡಗಳೆಲ್ಲ ಇದ್ದಾವೆ. ಹಾಗೂ ನಮ್ಮ ಕೊಡ್ಕಣಿ ಬರ್ಗಿ ಆ ಭಾಗದಲ್ಲೂ ಕೂಡ ಸಮರ್ಪಕವಾಗಿ ನಿರ್ವಹಣೆ ಆಗಿಲ್ಲ. ಹಾಗೆ ಇಲ್ಲಿ ಉಳಿಸುವಂಥ ಪೈಪ್ಗಳು ಒಂದು ಸುಸಜ್ಜಿತವಾದ ಪೈಪ್ಗಳಿರಬೇಕು. ಈ ಒಂದು ಅಡಿ ಆಳ ಎಲ್ಲ ಕಡೆನೂ ಇದರಲ್ಲಿ ಒಂದು ಮೀಟ್ರ್ ಆಳ ಇರಬೇಕು ಅಂತೇಳಿದೆ. ಆದರೆ ಸಮರ್ಪಕವಾಗಿ ಎಲ್ಲ ಕಡೆಗೂ ಒಂದು ಮೀಟ್ರ್ ಆಳವನ್ನು ಮಾಡಲಿಲ್ಲ, ಇವ್ರ ಮಾಹಿತಿ ಇದೆ. ಈ ಕೂಡಲೇ ನಾನು ಸಂಬಂಧಪಟ್ಟ ಕುಡಿಯುವ ನೀರಿನ ಇಲಾಖೆ ಹಾಗೂ ನೈರ್ಮಲ್ಯ ಇಲಾಖೆ ಇಂಜಿನಿಯರ್ಗೂ ಮಾತಾಡಿದ್ದೇನೆ. ಈಗ ಉಪವಿಭಾಗಾಧಿಕಾರಿ ಕುಮಟಾ ಅವ್ರಿಗೂ ಕೂಡ ಭೇಟಿಯಾಗಿ ಈ ಒಂದು ಕಾಮಗಾರಿ ಸಮರ್ಪಕವಾಗಬೇಕು, ಇಲ್ಲ ಅಂತಂದ್ರೆ ಮುಂದಿನ ದಿನ ನಾವು ಸರ್ಕಾರ ಹಂತದಲ್ಲಿ ಗಮನಕ್ಕೆ ತಂದು ಕ್ರಮ ಕೈಗೊಳ್ಳಬೇಕಾಗ್ತದೆ.
ಈ ಕಾಮಗಾರಿಯ ಅವ್ಯವಸ್ಥೆಯ ಬಗ್ಗೆ ಅವರು ಕುಮಟಾ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ತಿಮ್ಮಪ್ಪ ನಾಯಕ್, ಬಲೀಂದ್ರಗೌಡ ಇತರರು. ರೈತರ ಜೀವನಾಡಿ ರಾಜ್ಯದ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಗಳಲ್ಲಿ ಒಂದಾದ ತೋಟಗಾರ್ಸ್ ಕೋಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಗೋಪಾಲಕೃಷ್ಣ ವೈದ್ಯ, ಉಪಾಧ್ಯಕ್ಷರಾಗಿ ಎಂಎನ್ ಭಟ್ ತೋಟಿಮನೆ ಆಯ್ಕೆಯಾಗಿದ್ದಾರೆ. ಗುರುವಾರ ಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ನಡೆದ ನೂತನ ನಿರ್ದೇಶಕರ ಪ್ರಥಮ ಸಭೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಅಧಿಕಾರ ಸ್ವೀಕರಿಸಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನೂತನ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿರುವ ಟಿಎಸ್ಎಸ್ ಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕ ಮಂಡಳಿಯ ಆಯ್ಕೆಗಾಗಿ ಆಗಸ್ಟ್ ಇಪ್ಪತ್ತರಂದು ನಡೆದ ಚುನಾವಣೆಯಲ್ಲಿ ನಮ್ಮ ತಂಡ ಹದಿನಾಲ್ಕು ಸ್ಥಾನವನ್ನ ಪಡೆದು ಗೆಲುವು ಸಾಧಿಸಿದೆ. ಇಂದು ಎಲ್ಲ ನಿರ್ದೇಶಕರು ಬಹುಮತದೊಂದಿಗೆ ಅಧ್ಯಕ್ಷ ಸ್ಥಾನವನ್ನ ನನಗೆ ನೀಡಿದ್ದಾರೆ. ನಮ್ಮ ಮುಂದೆ ಸಾಕಷ್ಟು ಸವಾಲುಗಳಿವೆ. ನಮ್ಮ ವಿರೋಧಿಗಳು ಚುನಾವಣೆ ಸಮಯದಲ್ಲಿ ಸಾಕಷ್ಟು ತಪ್ಪು ಕಲ್ಪನೆಗಳನ್ನ ಸದಸ್ಯರಲ್ಲಿ ತುಂಬಿದ್ದರು. ಸದಸ್ಯರು ಯಾವುದೇ ಭಯವಿಲ್ಲದೆ ನಿರ್ಭೀತಿಯಿಂದ ಸಂಘದಲ್ಲಿ ವ್ಯವಹಾರ ಮಾಡಬಹುದು. ನಾವು ಪಾರದರ್ಶಕವಾಗಿಯೇ ಆಡಳಿತ ಮಾಡ್ತೇವೆ ಎಂದರು. ಹಿಂದಿನ ಆಡಳಿತ ಮಂಡಳಿ ಕಾರ್ಯಾಧ್ಯಕ್ಷ ರಾಮಕೃಷ್ಣ ಹೆಗಡೆ ಅವರಿಗೂ ನಮಗೂ ಬಹಳ ಅನ್ಯೋನ್ಯತೆ ಇತ್ತು. ಅದಕ್ಕೆ ಕಲ್ಲು ಹಾಕಿದವರು ವ್ಯವಸ್ಥಾಪಕರು ಎಂದು ಹೇಳಿಕೊಳ್ಳುವ ರವೀಶ್ ಹೆಗಡೆಯವರು ಯಾವುದೇ ಮನುಷ್ಯನಿಗೂ ತನ್ನಿಂದಲೇ ಸಂಸ್ಥೆ ನಡೆಯುತ್ತದೆ ಎಂಬ ಅಹಂ ಇರಬಾರದು, ಅಹಮಿದ್ರೆ ಏನಾಗುತ್ತದೆ ಎಂದು ಇಂದು ತಿಳಿದಿದೆ. ಟಿಎಸ್ಎಸ್ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಯಲು ಇಲ್ಲಿನ ಸದಸ್ಯರು, ಅಭಿಮಾನಿಗಳು ಕಾರಣ. ಸದಸ್ಯರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಆಡಳಿತ ಮಾಡುತ್ತೇವೆ ಎಂದರು. ಸಂಸ್ಥೆಯಲ್ಲಿ ಸಾಕಷ್ಟು ಅಧ್ವಾನಗಳಿವೆ. ಅದನ್ನ ಸರಿಪಡಿಸಲು ಹಾಗೂ ಯಾತಕ್ಕಾಗಿ ಅಧ್ವಾನಗಳಾಗಿವೆ ಎನ್ನುವುದನ್ನ ತಿಳಿದುಕೊಳ್ಳಲು ಸಮಿತಿ ರಚನೆ ಮಾಡಿ ಚರ್ಚೆ ಮಾಡ್ತೇವೆ. ರವೀಶ್ ಹೆಗಡೆಯವರಿಗೆ ಹಳೆಯ ಆಡಳಿತ ಮಂಡಳಿ ಸಾಕಷ್ಟು ಕನಿಕರ ತೋರಿದೆ, ಯಾತಕ್ಕಾಗಿ ಎಂದು ತಿಳಿದಿಲ್ಲ. ಚುನಾವಣೆಗೆ ಸ್ಪರ್ಧೆ ಮಾಡುವ ಮೊದಲೇ ಸಾಕಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ, ಅದರಂತೆ ನಡೆದುಕೊಳ್ತೇವೆ ಎಂದರು. ಸಂಸ್ಥೆಯಲ್ಲಿ ಹಲವು ರೀತಿಯ ದುಂದು ವೆಚ್ಚಗಳು ಆಗುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಆದ್ದರಿಂದ ಇಲ್ಲಿರುವ ಐದು ವಾಹನವನ್ನ ಮಾರಾಟ ಮಾಡಲು ನಿರ್ಧಾರ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಪೂರ್ಣ ಪ್ರಮಾಣದ ಪರಿಶ್ರಮ ಹಾಕಿ ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸ್ತೇವೆ. ಒಳ್ಳೆಯ ರೀತಿಯ ಆಡಳಿತ ನೀಡೋದೇ ನಮ್ಮ ಉದ್ದೇಶವಾಗಿದೆ ಎಂದರು. ಹಿಂದಿನ ಆಡಳಿತ ಮಂಡಳಿ ಸಣ್ಣಪುಟ್ಟ ಸಹಕಾರಿ ಸಂಘಗಳನ್ನ ಕಡೆಗಣನೆ ಮಾಡಿತ್ತು. ನಾವು ಎಲ್ಲ ಸಹಕಾರಿ ಸಂಘವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೇವೆ. ಬೆಳೆ ಸಾಲ ಮರುಪಾವತಿ ಸೇರಿ ಯಾವುದೇ ಸಂದರ್ಭದಲ್ಲೂ ನಮ್ಮ ಸದಸ್ಯರಿಗೆ ತೊಂದರೆಯಾಗದಂತೆ ನೋಡಿಕೊಳ್ತೇವೆ. ಸಂಘದಿಂದ ಒಂದು ರೂಪಾಯಿ ನೀಡಿದ್ರೂ ಅದು ಸಂಘದ ನಿಯಮದಂತೆ ಇರಲಿದೆ. ನಿಯಮ ಮೀರಿ ಹೋಗಲು ಬಿಡೋದಿಲ್ಲ. ನಮ್ಮ ಮೊಬೈಲ್ ಸಂಖ್ಯೆಯನ್ನ ಸದಸ್ಯರಿಗೆ ನೀಡಲು ನಿರ್ಧಾರ ಮಾಡಲಾಗಿದೆ. ಏನೇ ಸಮಸ್ಯೆಗಳಿದ್ರೂ ನೇರವಾಗಿ ನಮ್ಮನ್ನ ಸಂಪರ್ಕಿಸಬಹುದು ಎಂದರು.
ಸಾಕಷ್ಟು ಒತ್ತಡಗಳಿತ್ತು ಆವತ್ತಿನ ಸಂದರ್ಭದಲ್ಲಿ. ಈಗ ಇಪ್ಪತ್ತೈದು ವರ್ಷದ ಹಿಂದೆ ಬಹಳ ಒತ್ತಡ ಇತ್ತು. ಶಾಂತಾರಾಮ್ ಹೆಗಡೆಗೆ ನೀವು ಅಲ್ಲಿ ಇದನ್ನು ಮಾಡಬಾರ್ದು ಹೇಳುವಂಥದ್ದು ನಮಗೂ ಸಹಿತ ಒತ್ತಡ ಇತ್ತು. ಆದರೆ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಬರಬಾರದು ಹೇಳುವಂಥದ್ದು ಒಂದೇ ಒಂದು ದೃಷ್ಟಿ ಒಳಗೆ ನಾವು ಯಾರ ಮಾತನ್ನು ಕೇಳಲಿಲ್ಲ. ನಾವು ಶಾಂತಾರಾಮ್ ಹೆಗಡೆಯವರಿಗೆ ಬೆಂಬಲವನ್ನು ಕೊಟ್ಟುಕೊಂಡು ಬಂದಂತಹ ಜನ. ಇಡೀ ನಮ್ಮ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಆಗುವಂಥದ್ದು ನಮಗೂ ಸ್ವಲ್ಪ ಹೆಮ್ಮೆ ಆಯ್ತು. ಅದರಿಂದ ಟಿ ಎಸ್ ಎಸ್ ಅಧ್ಯಕ್ಷರು ಆದರು. ನೀವು ಪತ್ರಿಕೆಗೆ ಹೋಗುವಂಥದ್ದು ಇದು ಸರಿಯಲ್ಲ, ಏನೇ ಇದ್ರೂ ನಿಮ್ಮ ಚೌಕಟ್ಟಿನಲ್ಲಿ ಬಗೆಹರಿಸ್ಕೊಳ್ಬೇಕು. ಅದಕ್ಕೆ ನ್ಯಾಯಾಲಯ ಇದೆ, ಸದಸ್ಯರ ನ್ಯಾಯಾಲಯ ಇದೆ, ಮತ್ತು ಮುಂದೆ ಹೋದ್ರೆ ಅದಕ್ಕೆ D R A R D R J R R C S ಹೇಳುವಂಥದ್ದು ಇದೆ ಹೇಳುವಂಥದ್ದು ಬಂತು. ನಾನು ಒಪ್ಕೋತೇನೆ, ನಾನು ಯಾವುದೂ ಇಲ್ಲ ಹೇಳುವಂಥದ್ದು ನಮಗೆ ಪ್ರಜ್ಞೆ ಇಲ್ಲದೇ ಅದು ಮಾಡಲಿಲ್ಲ. ಉತ್ತರ ಸಿಗ್ತಾ ಇಲ್ಲ. ಚುನಾವಣೆಯ ಸಂದರ್ಭ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅವರದೇ ಆದಂತಹ ಹಿಂದಿನ ಆಡಳಿತ ಮಂಡಳಿಯವರು ಅವರದೇ ಆದಂತಹ ಸಾಮಾಜಿಕ ಜಾಲತಾಣದಲ್ಲಿ, ಅಂದ್ರೆ ಅವ್ರದ್ದಲ್ಲ ಅದು, ನಮ್ದೆಲ್ಲರಿಗೂ ಸೇರಿದ ಸಾಮಾಜಿಕ ಜಾಲತಾಣ ಟಿ ಎಸ್ ಎಸ್, ಅದರೊಳಗೆ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಅನ್ನು ಕೊಡ್ತಾ ಬಂದಿದ್ದಾರೆ.
ಗೋಕರ್ಣದ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಸುಮಾರು ಮೂವತ್ತೆರಡು ವರ್ಷಗಳಿಂದ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ರವಿ ಗಣಪ ಹಳದಿಪುರ್ರನ್ನ ಬೀಳ್ಕೊಡಲಾಯಿತು. ಭದ್ರಕಾಳಿ ಪ್ರೌಢಶಾಲೆಯ ಮುಖ್ಯ ಅಧ್ಯಾಪಕ ಸಿಜಿ ನಾಯಕ್ ದೊರೆ ಮಾತನಾಡಿ, ರವಿಜಿ ಹಳದಿಪುರ್ ಶಾಲೆಗೆ ಸಲ್ಲಿಸಿದ ಅನುಪಮ ಸೇವೆಯನ್ನ ಕೊಂಡಾಡಿದ್ರು. ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನ ವಹಿಸಿದ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಚೇರ್ಮನ್ ಡಾಕ್ಟರ್ ವಿಆರ್ ಮಲ್ಲನ್ ಮಾತನಾಡಿ, ರವಿಜಿ ಹಳದಿಪುರ್ ನಮ್ಮ ಶಾಲೆಯಲ್ಲಿ ತಮ್ಮ ತಂದೆಯವರಂತೆ ಮೂವತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ನಡೆದುಕೊಂಡಿದ್ದರು ಎಂದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿದ್ದ ಜಿಎನ್ ನಾಯ್ಕ್, ಕಾರ್ಯದರ್ಶಿ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳ ಹಾಗೂ ರವೀಂದ್ರ ಆರ್ ಕೊಡ್ಲೆಕೆರೆ ಮಾತನಾಡಿದರು. Ramamurthy N Nayak, N S Lamani, Satyanarayan N M, M R Naik, Anil Madiwal, ನಿವೃತ್ತ ಶಿಕ್ಷಕರು ಕಾರವಾರ್, ಶಿಕ್ಷಕಿ ಸುನೀತಾ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದರು. ನಂತರ ನಿವೃತ್ತರಾಗುತ್ತಿರುವ ರವಿಜಿ ಹಳದಿಪುರ್ ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ರೇಣುಕಾ ಹಳದಿಪುರ್ ಇವರನ್ನ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳ ಹಾಗೂ ಶ್ರೀ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಶ್ರೀ ಭದ್ರಕಾಳಿ ಪ್ರೌಢಶಾಲೆ ಹಾಗೂ ಸಮೂಹ ಸಂಸ್ಥೆಗಳ ವಿದ್ಯಾರ್ಥಿಗಳ ವತಿಯಿಂದ ಸನ್ಮಾನಿಸಲಾಯಿತು. ಸನ್ಮಾನಿತರಾದ ರವಿ.ಜಿ ಹಳದೀಪುರ್ ಮಾತನಾಡಿದರು. ರವಿ ಶೆಟ್ಟಿ ಮತ್ತು ಅವರ ಸ್ನೇಹಿತರು ಹಾಗೂ ಭರತ್ ಗೋಕರ್ಣ ಮತ್ತು ಇನ್ನಿತರ ಊರಿನ ಆತ್ಮೀಯರು, ಹಿತೈಷಿಗಳು, ರಾಜಗೋಪಾಲ್ ಅಡಿ ಗುರೂಜಿ ಪುಣ್ಯಶ್ರಮ ಗೋಕರ್ಣ ಇವರೆಲ್ಲರೂ ಕಾಣಿಕೆಗಳನ್ನ ಕೊಟ್ಟು ಶುಭ ಹಾರೈಸಿದರು.
ಗುರುವೇ ಪರಮೇಶ್ವರ, ಗುರುವೇ ಪರಾಪರ ಬ್ರಹ್ಮ, ಗುರುವೇ ಸಕಲಾಧಾರ, ಗುರುವೇ ಪರಾಪರ ಬ್ರಹ್ಮ, ಗುರುವೇ ಸಕಲಾಧಾರ, ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ಸರ್ವದಾತಾರ.
ಎಲ್ಲ ಗಣ್ಯ ಮಹನೀಯರಿಗೂ ನಮಿಸುತ್ತಾ ಹಾಗೂ ನನ್ನ ಸಹೋದ್ಯೋಗಿಗಳಿಗೂ ಹಾಗೂ ಪುಟ್ಟ ಮಕ್ಕಳಿಗೂ, ನಾನು ಇಷ್ಟು ವರ್ಷ ಇಲ್ಲಿ ಸರ್ವಿಸ್ ಮಾಡಿದಾಗ ನನಗೆ ಎಲ್ಲ ಸಹೋದ್ಯೋಗಿಗಳು ಬಹಳ ಸಹಕಾರ, ಪ್ರೋತ್ಸಾಹ ಎಲ್ಲರೂ ಕೊಟ್ಟಿದ್ದಾರೆ. ಕೆ ಎಸ್ ಪಿ ಮಂಡಳದ ಪ್ರತಿಯೊಂದು ಸದಸ್ಯರು ನನ್ನನ್ನು ಬೆನ್ನನ್ನು ತಟ್ಟಿ ನನಗೆ ಸಹಕರಿಸಿದ್ದಾರೆ. ಎಂದಿಗೂ ಅದನ್ನ ಮರೆಯುವುದಿಲ್ಲ. ನಾನು ಸಾಯುವತನೂ ಆ ಇದನ್ನು ಅವರ ಮಂಡಳದ ಎಲ್ಲ ಸದಸ್ಯರು, ಅದರಲ್ಲೂ we are we are ಮಲ್ಲನವ್ರಿಗಾಗಲಿ, J N Naikar sir ಆಗಲಿ, ಮತ್ತು ಎಲ್ಲ ಸದಸ್ಯರಿಗೂ ನಾನು ಋಣಿಯಾಗಿರುತ್ತೇನೆ. ಮತ್ತು ಎಲ್ಲರಿಗೂ ನನ್ನ ಈ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. Thank you.
ಮನುಷ್ಯ ಜೀವನಕ್ಕೆ ಸಂಸ್ಕಾರದ ಸಂದೇಶ ನೀಡುವ ಜಗತ್ತಿನಲ್ಲೇ ಪವಿತ್ರ ಗ್ರಂಥ ಭಗವದ್ಗೀತೆ. ಇದರ ಪಠಣ ನಾವು ನಿರಂತರ ಮಾಡಬೇಕು. ಈಗಿನ ಮಕ್ಕಳಿಗೆ ಈ ಬಗ್ಗೆ ತಿಳುವಳಿಕೆ ಮತ್ತು ನಿರಂತರ ಶ್ಲೋಕ ಪಠಣ ಮಾಡುವಂತೆ ಪ್ರೇರೇಪಿಸಬೇಕೆಂದು ನಿವೃತ್ತ ಪ್ರಾಂಶುಪಾಲೆ ಶಚಿದೇವಿ ಸಣ್ಣಬಡ್ತಿ ಹೇಳಿದರು.
ಲುಲಿತಮಕರಂದೋ ಮಧುಕರೈಃ करैरिन्दोरन्तश्छुरित इव संभिन्नमुकुलः विधत्तां सिद्धिं नो नयनसुभगामस्य सरसः प्रकीर्णः पुष्पाणां हरिचरणयोरञ्जलिरयम् शरदिन्दुनिभां शुभ्रां शुभ्रवस्त्रैरलङ्कृतां कलहंसकृतावासा।
मूलान्यनुसन्ततानि।
वन्दी मनुष्यलोके। न रूपमस्येह ततोपलभ्यते नान्तो न चादिर्न च सम्प्रतिष्ठा। अश्वत्थमेनं सुविरूढमूलम्।
ವಿದ್ವಾಂಸ the Shri Samba Dixit ಕುಟುಂಬದವರಿಂದ ಗೋಕರ್ಣ ಶಂಕರ ಮಠದಲ್ಲಿ ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಸ್ಮರಣಶಕ್ತಿ, ಏಕಾಗ್ರತೆ, ಮನಸ್ಸಿನ ದುಗುಡಗಳನ್ನ ಭಗವಾನ್ ಶ್ರೀಕೃಷ್ಣನ ಸಂದೇಶ ದೂರ ಮಾಡುತ್ತದೆ. ನೆಮ್ಮದಿಯ ರಾಮಚಂದ್ರ ಸಣ್ಣಭಡ್ತಿ, ಸಾಮಾಜಿಕ ಕಾರ್ಯಕರ್ತೆ ಸಾವಿತ್ರಿ ಗಾಯತ್ರಿ, ನಿವೃತ್ತ ಶಿಕ್ಷಕ ನಾಗೇಂದ್ರ ಮಾರ್ಕಂಡೆ ಮಾತನಾಡಿ, ಹದಿನೆಂಟು ಅಧ್ಯಾಯವನ್ನ ಕಂಠಪಾಠ ಮಾಡಿಕೊಂಡು ತಮ್ಮ ಕೆಲಸ ಕಾರ್ಯದ ಒತ್ತಡದ ನಡುವೆ ಗೀತಾಸಾರದ ಮಹತ್ವ ಸಾರುತ್ತಾ ಜನರಿಗೆ ಉತ್ತಮ ಸಂದೇಶ ನೀಡುತ್ತಿರುವ ಶಚಿದೇವಿಯವರ ಕಾರ್ಯವನ್ನ ಪ್ರಶಂಸಿಸಿ ಇಂತಹ ವ್ಯಕ್ತಿಗಳನ್ನ ಗುರುತಿಸಿ ಸನ್ಮಾನಿಸಿರುವುದು ಶ್ಲಾಘನೀಯ ಎಂದರು. ಪ್ರಾರಂಭದಲ್ಲಿ ಭಗವಾನ್ ಶ್ರೀಕೃಷ್ಣನಿಗೆ ಪೂಜೆ ಸಲ್ಲಿಸಲಾಯಿತು. ಲಕ್ಷ್ಮೀ ಭಟ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಶಚಿದೇವಿಯವರಿಗೆ ಶಾಲು ಹೊದಿಸಿ ಸ್ಮರಣಿಕೆ ಸನ್ಮಾನ ಪತ್ರ ನೀಡಿ ಗೌರವಿಸಲಾಯಿತು. ಸಾಂಬಾ ದೀಕ್ಷಿತ್ ಕುಟುಂಬ ವರ್ಗದವರು, ಮಾರ್ಕಾಂಡೆ ಕುಟುಂಬ ವರ್ಗ ಮತ್ತು ಊರ ನಾಗರಿಕರು ಪಾಲ್ಗೊಂಡಿದ್ದರು. ಕುಮಾರಿ ಯೋಗಶ್ರೀ ಮಾರ್ಕಾಂಡೆ, ಯಶಸ್ವಿ ಮಾರ್ಕಾಂಡೆಯವರಿಂದ ಗೀತಪಠಣ ನಡೆಯಿತು. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕಳ್ಳಕೃಷ್ಣ, ಕುಳ್ಳಕೃಷ್ಣ, ಮುದ್ದು ಕೃಷ್ಣ, ರಾಧಾಕೃಷ್ಣ, ರುಕ್ಮಿಣಿ ಕೃಷ್ಣ, ಭಾಮಾಕೃಷ್ಣ, ತಾಯಿಗೆ ಬಾಯಲ್ಲಿ ಜಗವ ತೋರಿದ ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿ ಎಂದಾಗ ಎಲ್ಲರೆದುರು ಬರುವುದು ಮುದ್ದು ಕೃಷ್ಣ ಮತ್ತು ರಾಧೆಯರು. ಚಿಣ್ಣರ ಪಾಲಿಗೆ ಪಿಳ್ಳಂಗೋವಿಯ ಚಲ್ವಕೃಷ್ಣನ ಹಬ್ಬ ಸಂಭ್ರಮದಿಂದಲೇ ಆಚರಿಸಲಾಗುತ್ತದೆ. ಹಬ್ಬದ ಸಂಭ್ರಮದಲ್ಲಿ ಮಕ್ಕಳಿಗೆಲ್ಲ ಪಾಲಕರು ಕೃಷ್ಣ ರಾಧೆ ವೇಷ ತೊಡಿಸಿ ಸಂಭ್ರಮಿಸುವುದು ವಿಶೇಷ. ಮಕ್ಕಳಿಗೆ ಕೃಷ್ಣನ ವೇಷ ತೊಡಿಸಿ ಕೃಷ್ಣಾಷ್ಟಮಿಯಂದು ಸಂಭ್ರಮಿಸುವ ನಿಮ್ಮ ಮಕ್ಕಳ ವಿಡಿಯೋ ಕಳುಹಿಸಲು ನಿಮಗೊಂದು ಸುವರ್ಣಾವಕಾಶ. ನಿಮ್ಮ ಮಕ್ಕಳ ರಾಧಾಕೃಷ್ಣ ವೇಷದ ಮೂವತ್ತು ಸೆಕೆಂಡ್ ಒಳಗಿನ ವಿಡಿಯೋ ನಮಗೆ ಕಳುಹಿಸಿ. ಹಾ, ವಿಡಿಯೋ ಕಳುಹಿಸುವಾಗ ಗಮನವಿರಲಿ. ಮಿಕ್ಸಿಂಗ್ ಮಾಡಿದ ಯಾವುದೇ ಹಾಡು ಸೇರಿಸಿದ ವಿಡಿಯೋ ಕಳುಹಿಸಬೇಡಿ. ವಿಡಿಯೋ ಉತ್ತಮ ಗುಣಮಟ್ಟದ್ದಾಗಿರಲಿ. ಆಯ್ಕೆಯಾದ ವಿಡಿಯೋಗಳನ್ನು ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. ವಿಡಿಯೋಗಳನ್ನು ಸೆಪ್ಟೆಂಬರ್ ಎರಡನೇ ತಾರೀಕಿನೊಳಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಸೊನ್ನೆ ನಾಲ್ಕು ಮೂರು ನಾಲ್ಕು ಐದು ನಾಲ್ಕು ಮತ್ತು ಎಂಟು ಒಂಬತ್ತು ಐದು ಒಂದು ಒಂದು ಏಳು ಸೊನ್ನೆ ಒಂಬತ್ತು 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 ಈ ನಂಬರ್ಗೆ ವಿಡಿಯೋಗಳನ್ನು ಕಳುಹಿಸಿ.